ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ಹಿಂದಿನ ವಿಡಿಯೋ ಸರಣಿಗಳಲ್ಲಿ ಹಲವಾರು ಮಾಹಿತಿಯನ್ನ ಕೊಟ್ಟಿದ್ದೇನೆ. ಚರ್ಚೆ ವಿಷಯವಾಗಿ ಇನ್ನೂ ಸರಳ ರೀತಿಯಿಂದ ಕೇವಲ ಪುಸ್ತಕದಿಂದ ಜ್ಞಾನವನ್ನ ಗಳಿಸ್ಕೋಬಹುದು ಅಂತಲ್ಲ, ಹಲವಾರು ನಮ್ಮ ಸ್ನೇಹಿತರಿಂದ ಸಾಕಷ್ಟು ಮಾಹಿತಿ ಕಲೆ ಹಾಕ್ಲಿಕ್ಕೆ ಅನುಕೂಲ ಆಗ್ತದ. ಉದಾಹರಣೆ, ನಿನ್ನೆ ಚರ್ಚೆ ರೂಪದಲ್ಲಿ ಇಬ್ಬರು ಸ್ನೇಹಿತರು, ಒಬ್ಬ ಧಾರವಾಡದವನು, ಒಬ್ಬನು ಬೆಳಗಾವದವನು, ಆಜು ಬಾಜು ಕುತ್ಕೊಂಡಿರ್ತೀವಿ, ಇಬ್ರು ಕ್ಲಾಸ್ಗೆ ಹೋಗ್ತೀವಿ, ಇಬ್ರು ಊಟಕ್ಕೆ ಹೋಗ್ತೀವಿ, ಇಬ್ರು ನಾಷ್ಟಕ್ಕೆ ಹೋಗ್ತೀವಿ ಎಟ್ ಎ ಟೈಮ್. ನಾವು ಸ್ಪರ್ಧಾತ್ಮಕ ದೃಷ್ಟಿಯಿಂದ ಎಷ್ಟನ್ನ ಮಾಹಿತಿ ಕಲೆ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೋ ಆ ದೃಷ್ಟಿಯಿಂದ ಈಗ ಕುತ್ಕೊಂಡಲ್ಲೇ ಕರ್ನಾಟಕ ದರ್ಶನ ಮಾಡ್ಕೋಬಹುದು ನಾವು. ಬೇರೆ ಬೇರೆ ಎಲ್ಲ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ನಮ್ಮ ಸ್ನೇಹಿತರು ಇರ್ಬೋದು, ನಮ್ಮ ಸಂಬಂಧಿಕರು ಇರ್ಬೋದು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಾಕ್ಟಿಕಲ್ ಆಗಿ ವಿಚಾರವನ್ನು ಮಾಡಿಬಿಟ್ರೆ ಯಾವುದು ಕಿರಿಕಿರಿ ಆಗೋದಿಲ್ಲ. ಉದಾಹರಣೆ, ಈಗಿನ ಬೆಳಗಾವಿ ಬಗ್ಗೆ ಮಾಹಿತಿ ಕಲೆ ಹಾಕುವಂತ ಸಂದರ್ಭದಲ್ಲಿ ಬೆಳಗಾವಿ ಬೆಳಗಾವಿ ಮೊದಲ ಬೆಳಗಾವ್ ಅಂತಿದ್ರು, ಮರುನಾಮಕರಣ ಆಗಿದೆ ಬೆಳಗಾವಿ. ಅದೇ ರೀತಿಯಾಗಿ ಬಿಜಾಪುರವನ್ನ ವಿಜಯಪುರ ಅಂತ ಹೇಳಿ, ಗುಲ್ಬರ್ಗಾವನ್ನ ಕಲಬುರ್ಗಿ ಅಂತ ಹೇಳಿ, ಬೆಂಗಳೂರು ಇದ್ದಿದ್ದನ್ನ ಬೆಂಗಳೂರು ಅಂತ ಹೇಳಿ, ಮಂಗಳೂರು ಅಂತ ಹೇಳಿ, ಮೈಸೂರು ಅಂತ ಹೇಳಿ, ಈ ರೀತಿಯಾಗಿ ಹಲವ ಹುಬ್ಬಳ್ಳಿ ಇದ್ದಿದ್ದು ಹುಬ್ಬಳ್ಳಿ ಅಂತ ಹೇಳಿ ಹಲವಾರು ನಗರಗಳ ಒಂದು ಮರುನಾಮಕರಣ ಆಗಿದೆ ಹೆಸರು. ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಮಾಹಿತಿ ಕಲೆ ಹಾಕುವಂತ ಸಂದರ್ಭದಲ್ಲಿ ನನ್ನ ಸ್ನೇಹಿತನ ಜೊತೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಬೆಳಗಾವಿ ಬಗ್ಗೆ, ಬೆಳಗಾವಿಯನ್ನ ಮೊದಲು ವೇಣುಗ್ರಾಮ ಅಂತ ಕರಿತಾ ಇದ್ರು, ವೇಣುಗ್ರಾಮ ಅಂತ ಕರಿತಾ ಇದ್ರು. ಬೆಳಗಾವಿ ಜಿಲ್ಲೆಯನ್ನ ಯಾದವರು ಆಳ್ತಾ ಇದ್ರು ಅನ್ನೋ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನೆಕ್ಸ್ಟ್, ಬೆಳಗಾವಿ ಜಿಲ್ಲೆ ಮಹಾನಗರ ಪಾಲಿಕೆಯನ್ನ ಹೊಂದಿದೆ. ಮಹಾನಗರ ಪಾಲಿಕೆಯನ್ನ ಮಹಾನಗರ ಪಾಲಿಕೆಯನ್ನ ಹೊಂದಿರತಕ್ಕಂಥ ವಿಚಾರವನ್ನ ಹತ್ತು ಮಹಾನಗರ ಪಾಲಿಕೆಗಳು ಮತ್ತು ಒಂದು B B M P. B B M P stands for Brihat Bengaluru Mahanagara Palike. ಅದೇ ರೀತಿಯಾಗಿ ಅತಿ ಹೆಚ್ಚು ವಿಸ್ತೀರ್ಣವನ್ನ ಹೊಂದಿರತಕ್ಕಂಥ ಜಿಲ್ಲೆ, ಅತಿ ಹೆಚ್ಚು ವಿಸ್ತೀರ್ಣವನ್ನ ಹೊಂದಿರತಕ್ಕಂಥ ಜಿಲ್ಲೆ ಬೆಳಗಾವಿ ಜಿಲ್ಲೆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದೀವಿ. ಎರಡು ಸಾವಿರದ ಹನ್ನೆರಡರಲ್ಲಿ ಸುವರ್ಣಸೌಧ ಉದ್ಘಾಟನೆ ಆಗಿರ್ತಕ್ಕಂಥ ವಿಚಾರ, ಸುವರ್ಣಸೌಧ ಉದ್ಘಾಟನೆ ಆಗಿರ್ತಕ್ಕಂಥ ವಿಚಾರ. ಇದರ ಶಿಲ್ಪಿ ಬಂದ್ಬಿಟ್ಟು ಕೆ ಉದಯ್, ಕೆ ಉದಯ್.
ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣಕುಂಬಿ ಕಣಕುಂಬಿ ಅಥವಾ ಭೀಮಗಢ್ ಭೀಮಗಢ್ ಅಥವಾ ಜಾಂಬೋಟಿ ಜಾಂಬೋಟಿ ಅರಣ್ಯ ಪ್ರದೇಶದಲ್ಲಿ ಹುಟ್ಟಿ ಹರಿಯುವಂತ ಮಹದಾಯಿ ನದಿಯ ಬಗ್ಗೆ ವಿಚಾರವನ್ನ ಪ್ರಸ್ತಾಪ ಮಾಡಲಾಗ್ತದ. ಮಹದಾಯಿ ಕರ್ನಾಟಕದಲ್ಲಿ ಮಹದಾಯಿ ಅಂತ ಕರೀತಾರ, ಗೋವಾ ರಾಜ್ಯದಲ್ಲಿ ಮಾಂಡೋವಿ ಅಂತ ಕರೀತಾರ. ಮಹದಾಯಿ ಅಥವಾ ಮಾಂಡೋವಿಗಿರುವಂತ ಇನ್ನೊಂದು ಹೆಸರು ಕಳಸಾ ಬಂಡೂರಿ ನಾಲಾ ಯೋಜನೆ ಅಂತನೂ ಸಹಿತ ಕರೀತಾರ. ನೆಕ್ಸ್ಟ್, ಈ ಖಾನಾಪುರದಲ್ಲಿ ಅತಿ ಹೆಚ್ಚು ಬಾಕ್ಸೈಟ್ ಅದಿರಿದೆ, ಬಾಕ್ಸೈಟ್ ಅದಿರು ದೊರೀತಾ ಇದೆ. ಈ ಖಾನಾಪುರ ಜಿಲ್ಲೆಯೇ ಒಂದು ನಂದಗಡ ಅಂತ ಊರು ಬರ್ತದ. ನಂದಗಡದಲ್ಲಿ ವೀರ ಸಂಗೊಳ್ಳಿ ರಾಯಣ್ಣ, ವೀರ ಸಂಗೊಳ್ಳಿ ರಾಯಣ್ಣ ನ ಒಂದು ನೇಣಿಗೆ ಇರಿಸತಕ್ಕಂಥ ಒಂದು ಸ್ಮಾರಕ ಇದೆ ಹಾಗೂ ಸಮಾಧಿ ಸ್ಥಳ ಎರಡು ಪ್ರಮುಖವಾಗಿರ್ತಕ್ಕಂಥದ್ದು. ಇವರ ವಿಷಯಕ್ಕೆ ಸಂಬಂಧಪಟ್ಟಂಗ ಎರಡು date, it's a very very important, ಜನವರಿ ಇಪ್ಪತ್ತಾರು ಮತ್ತು ಆಗಸ್ಟ್ ಹದಿನೈದು, ಆಗಸ್ಟ್ ಹದಿನೈದು. ಅದೇ ರೀತಿಯಾಗಿರ್ತಕ್ಕಂಥ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮಳ ಒಂದು ಕೋಟೆ ಮತ್ತು ಅರಮನೆ, ಕೋಟೆ ಮತ್ತು ಅರಮನೆ ಚೆನ್ನಮ್ಮನ ಕಿತ್ತೂರು ಅಂತ ನಾವೇನು ಕರಿತಾ ಇದ್ದೀವಿ, ಕೋಟೆ ಮತ್ತು ಅರಮನೆ ಕಿತ್ತೂರಿನಲ್ಲಿದೆ. ಹಾಗೂ ಬೈಲಹೊಂಗಲದಲ್ಲಿ ಬೈಲಹೊಂಗಲದಲ್ಲಿ ರಾಣಿ ಚೆನ್ನಮ್ಮನ ಒಂದು ಸಮಾಧಿ ಇರುವಂತ ವಿಚಾರವನ್ನ, ಅದೇ ರೀತಿಯಾಗಿ ಬೆಳವಡಿ ಮಲ್ಲಮ್ಮನ ಬಗ್ಗೆ, ಬೆಳವಡಿ ಮಲ್ಲಮ್ಮನ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಅದೇ ರೀತಿಯಾಗಿ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿ ಮಹಾತ್ಮ ಗಾಂಧೀಜಿ ಭಾಗವಹಿಸಿರ್ತಕ್ಕಂಥ ಮೂವತ್ತೊಂಬತ್ತನೆಯ ಕಾಂಗ್ರೆಸ್ ಅಧಿವೇಶನ, ಮೂವತ್ತೊಂಬತ್ತನೆಯ ಕಾಂಗ್ರೆಸ್ ಅಧಿವೇಶನ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿ ಒಳಗ ನಡೀತು. ಟಿಳಕವಾಡಿ ಒಳಗ ಟಿಳಕವಾಡಿ ಒಳಗ ಡಿಸೆಂಬರ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ನಡೀತು.
ಇಲ್ಲೇ ಹುಯಿಲ್ಗೋಳ್ ನಾರಾಯಣರವರು ರಚನೆ ಮಾಡಿರ್ತಕ್ಕಂಥ ಹುಯಿಲ್ಗೋಳ್ ನಾರಾಯಣರವರು ರಚನೆ ಮಾಡಿರ್ತಕ್ಕಂಥ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವು ಕನ್ನಡ ನಾಡು, ಚೆಲುವು ಕನ್ನಡ ನಾಡು ಗೀತೆಯನ್ನ ಪ್ರಥಮ ಬಾರಿಗೆ ಈ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಕಾಂಗ್ರೆಸ್ ಅಧಿವೇಶನ ಏನು ಬೆಳಗಾವ್ ಇದು ಬೆಳಗಾವ್ ಒಳಗೆ ಏನು ಟಿಳಕವಾಡಿ ಒಳಗ ನಡೀತು ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತಾರಂದು. ಇಲ್ಲೇ ಪ್ರಥಮ ಬಾರಿಗೆ ಹುಯಿಲ್ಗೋಳ್ ನಾರಾಯಣರವರ ಉದಯವಾಗಲಿ ನಮ್ಮ ಚೆಲುವು ಕನ್ನಡ ನಾಡನ್ನ ಈ ಗೀತೆಯನ್ನ ಪ್ರಥಮ ಬಾರಿಗೆ ಹಾಡಿರುವಂತ ವಿಚಾರವನ್ನ. ಅದೇ ರೀತಿಯಾಗಿ ಕರ್ನಾಟಕದ ನಯಾಗಾರ ಅಂತ ಕರಿತಾ ಇದ್ದೀವಿ, ಕರ್ನಾಟಕದ ನಯಾಗಾರ್ ಅಂತ ಕರಿತಾ ಇದ್ದೀವಿ. ಗೋಕಾಕ್ ಜಲಪಾತದ ಮಾಹಿತಿಯನ್ನ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಪ್ರಥಮ ಬಾರಿಗೆ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಕಾರ್ಯವನ್ನ ಕೈಗೊಂಡಿರ್ತಕ್ಕಂಥ ವಿಚಾರವನ್ನ ಈ ಕರ್ನಾಟಕದ ನಯಾಗಾರ ಅಂತ ಏನ್ ಕರಿತೀವಿ ಗೋಕಾಕ್ ಜಲಪಾತ ಬಂದ್ಬಿಟ್ಟು ಘಟಪ್ರಭಾ ನದಿಯಿಂದ ಸೃಷ್ಟಿಯಾಗಿರ್ತಕ್ಕಂಥ ವಿಚಾರವನ್ನ, ಘಟಪ್ರಭಾ ನದಿಯಿಂದ ಸೃಷ್ಟಿಯಾಗಿರ್ತಕ್ಕಂಥ ವಿಚಾರವನ್ನ, ಅದೇ ರೀತಿಯಾಗಿ ಹಿಡಕಲ್ ಜಲಾಶಯ, ಹಿಡಕಲ್ ಜಲಾಶಯದ ಮಾಹಿತಿಯನ್ನ, ಹಿಡಕಲ್ ಜಲಾಶಯದ ಮಾಹಿತಿಯನ್ನ, ಹಿಡಕಲ್ ಜಲಾಶಯ ಹಿಡಕಲ್ ಡ್ಯಾಮ್ ಅನ್ನ ಘಟಪ್ರಭಾ ನದಿಗೆ ಕಟ್ಟಿರ್ತಕ್ಕಂಥ ವಿಚಾರವನ್ನ ಹುಕ್ಕೇರಿ ತಾಲೂಕೊಳಗೆ ಬರ್ತದ. ಹಿಡಕಲ್ ಜಲಾಶಯ ಘಟಪ್ರಭಾ ನದಿಗೆ ಕಟ್ಟಿರುವಂತ ವಿಚಾರವನ್ನ, ಈ ಹಿಡಕಲ್ ಜಲಾಶಯಕ್ಕೆ ರಾಜ ಲಖಮಗೌಡ ಜಲಾಶಯ ಅಂತ ಕರೆಯುತ್ತಾರೆ. ರಾಜ ಲಖಮಗೌಡ ಜಲಾಶಯ ಎಂತಲೂ ಸಹಿತ ಕರೆಯುತ್ತಾರೆ. ಅದೇ ರೀತಿಯಾಗಿ ಗೊಡಚಿನ ಮಲ್ಕಿ ಜಲಪಾತ, ಗೊಡಚಿನ ಮಲ್ಕಿ ಜಲಪಾತ ಜಲಪಾತವನ್ನ ಜಲಪಾತ ಇರುವ ಮಾಹಿತಿಯನ್ನ ಗೊಡಚಿನ ಮಲ್ಕಿ ಜಲಪಾತವು ಮಾರ್ಕಂಡೇಯ ನದಿಯಿಂದ ಸೃಷ್ಟಿಯಾಗಿರುವಂಥದ್ದು, ಮಾರ್ಕಂಡೇಯ ನದಿಯಿಂದ ಸೃಷ್ಟಿಯಾಗಿರ್ತಕ್ಕಂಥ ವಿಚಾರವನ್ನ, ಬೆಳಗಾವಿ ಜಿಲ್ಲೆ ಅತಿ ಹೆಚ್ಚು ಕಬ್ಬು ಬೆಳೆಯುವಂಥ ವಿಚಾರವನ್ನ, ಅತಿ ಹೆಚ್ಚು ಕಬ್ಬು ಉತ್ಪಾದನೆ ವಿಚಾರವನ್ನ, ಕಬ್ಬು ಉತ್ಪಾದನೆಯ ವಿಚಾರವನ್ನ, ಹಾಗೂ ಈ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯದಲ್ಲಿಯೇ ಬಾವಿ ನೀರಾವರಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ವಿಚಾರವನ್ನ, ಬೆಳಗಾವಿ ಜಿಲ್ಲೆ ಬಾವಿ ನೀರಾವರಿಗೆ ಅತಿ ಹೆಚ್ಚು ಬಾವಿ ನೀರಾವರಿಯಿಂದ ಕೃಷಿಯನ್ನ ಮಾಡಿದರೆ, ಶಿವಮೊಗ್ಗ ಜಿಲ್ಲೆ ಕೆರೆ ನೀರಾವರಿಯಿಂದ ಹಾಗೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಾಯಚೂರು ಜಿಲ್ಲೆ ಕಾಲುವೆ ನೀರಾವರಿಯಿಂದ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ವಿಚಾರ. ಬೆಳಗಾವಿ ಜಿಲ್ಲೆ ಬಾವಿ ನೀರಾವರಿ, ಶಿವಮೊಗ್ಗ ಜಿಲ್ಲೆ ಕೆರೆ ನೀರಾವರಿ, ರಾಯಚೂರು ಜಿಲ್ಲೆ ಕಾಲುವೆ ನೀರಾವರಿ. ಅದೇ ರೀತಿಯಾಗಿ ನಿಪ್ಪಾಣಿ ಹೊಗೆಸೊಪ್ಪಿಗೆ ಭಾಳ ಫೇಮಸ್ಸು. ನಿಪ್ಪಾಣಿ ಹೊಗೆಸೊಪ್ ಹೊಗೆಸೊಪ್ಪಿಗೆ ಅತಿ ಹೆಚ್ಚು ಪ್ರಸಿದ್ಧಿ ಹೊಗೆಸೊಪ್ಪು. ಅದೇ ರೀತಿಯಾಗಿ ಜಾನಪದದ ತವರೂರು ಅಂತ ಕರಿತಾ ಇದ್ದೀವಿ ನಾವು, ಜಾನಪದದ ತವರು ಜಿಲ್ಲೆ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟು ಗಂಗಾಧರರಾವ್ ದೇಶಪಾಂಡೆ, ಗಂಗಾಧರ್ ರಾವ್ ದೇಶಪಾಂಡೆ ಅವರು ಗಂಗಾಧರರಾವ್ ದೇಶಪಾಂಡೆ ಅವರು ರಾಷ್ಟ್ರೀಯ ಶಾಲೆಯನ್ನ ರಾಷ್ಟ್ರೀಯ ಶಾಲೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ವಿಚಾರವನ್ನ, ಅದೇ ರೀತಿಯಾಗಿ ಸುಕ್ರಿ ಬೊಮ್ಮಗೌಡರ ಬಗ್ಗೆ ಸುಕ್ರಿ ಬೊಮ್ಮಗೌಡರ ಬಗ್ಗೆ ವಿಚಾರವನ್ನ, ನೆಕ್ಸ್ಟ್ ಸಾವಿರ ಹಾಡುಗಳ ಸರದಾರ ಅಂತ ಕರಿತಾ ಇದ್ದೀವಿ. ಸಾವಿರ ಹಾಡುಗಳ ಸರದಾರ ವಿಚಾರವನ್ನ, ಅದೇ ರೀತಿಯಾಗಿ ಈ ಬೆಳಗಾವಿ ಜಿಲ್ಲೆ ಒಳಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು, ಇಪ್ಪತ್ತಾರು ಸಕ್ಕರೆ ಕಾರ್ಖಾನೆಗಳು ಇರುವಂತ ವಿಚಾರವನ್ನ, ಸಕ್ಕರೆ ಕಾರ್ಖಾನೆಗಳು ಇರುವಂತ ವಿಚಾರವನ್ನ, ನೆಕ್ಸ್ಟ್ ಇಡೀ ದೇಶದ ಅತಿ ದೊಡ್ಡ ಒಂದು ಧ್ವಜಸ್ತಂಭ ಇರುವಂತ ವಿಚಾರವನ್ನ, ನೂರ ಹತ್ತು ಮೀಟರ್ ಎತ್ತರದ ಒಂದು ಧ್ವಜಸ್ತಂಭ ಧ್ವಜಸ್ತಂಭ ಇದೆ. ನೆಕ್ಸ್ಟ್ ಕಾಲ್ದಳದ ತೊಟ್ಟಿಲು ಅಂತ ಕರಿತಾ ಇದ್ದೀವಿ, ಕಾಲ್ದಳದ ತೊಟ್ಟಿಲು ಅಂತ ಕರಿತಾ ಇದ್ದೀವಿ. ಮರಾಠ ರೆಜಿಮೆಂಟ್ ಇದೆ, ಕಾಲ್ದಳದ ತೊಟ್ಟಿಲು ಅಂತ ಕರಿತೀವಿ. ಈ ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕಿಲ್ಲಾದಲ್ಲಿ ಒಂದು ಕಮಲ ಬಸದಿ ಇದೆ, ಕಮಲ ಬಸದಿ ಇದೆ. ಮೂಲತಃ ಇದು ಜೈನರ ದೇವಾಲಯ, ಜೈನರ ದೇವಾಲಯ ಹನ್ನೆರಡನೇ ಶತಮಾನ ಕಾಲದ್ದು, ಹನ್ನೆರಡನೇ ಶತಮಾನ ಕಾಲದ್ದು. ಇದನ್ನ ಜಕಣಾಚಾರಿ ಕಟ್ಟಿರ್ತಕ್ಕಂಥ ಪ್ರತೀತಿ ಇದೆ ಅಂತ ವಿಚಾರವನ್ನ ಪ್ರಸ್ತಾಪ ಮಾಡಲಾಗ್ತದ. ಜಕಣಾಚಾರಿ ಕಟ್ಟಿ ಕಟ್ಟಿರುವಂತ ವಿಚ ವಿಚಾರವನ್ನ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂತ ಪ್ರಮುಖ ಸೊಗಲ ಕ್ಷೇತ್ರ ಇರಬಹುದು, ಸೊಗಲ ಕ್ಷೇತ್ರ ಇರಬಹುದು. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಸವದತ್ತಿಯಲ್ಲಿರುವಂಥದ್ದು. ಸವದತ್ತಿಯಲ್ಲಿರುವಂಥ ವಿಚಾರವನ್ನ ಇಲ್ಲೇ ನವಿಲು ತೀರ್ಥ ಡ್ಯಾಮ್, ನವಿಲು ತೀರ್ಥ ಜಲಾಶಯ, ಇದಕ್ಕೆ ಇಂದಿರಾ ಜಲಾಶಯ ಅಂತಲೂ ಕರೆಯುವರು, ಇಂದಿರಾ ಜಲಾಶಯ ಎಂತಲೂ ಕರೆಯುವರು ಅನ್ನೋ ವಿಚಾರವನ್ನ ಈ ರೀತಿಯಾಗಿ ಅತಿ ಹೆಚ್ಚು ಪ್ರಾಮುಖ್ಯತೆ ಪಡೆದಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್, ಚಂದ್ರಶೇಖರ್ ಕಂಬಾರ್ ಏನು ಎಂಬತ್ನಾಲ್ಕನೆಯ ಅಖಿಲ ಭಾರತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಹಾಗೂ ಎಂಟನೆಯ ಜ್ಞಾನಪೀಠ ಪ್ರಶಸ್ತಿನ ಪಡೆದಿರ್ತಕ್ಕಂಥ ಸಾಹಿತಿಗಳು, ಅದೇ ರೀತಿಯಾಗಿ ಪ್ರಸ್ತುತ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಹುಕ್ಕೇರಿ ತಾಲೂಕಿನ ಗೋಡಗೇರಿಯವರು ಗೋಡಗೇರಿಯವರು ಬೆಳಗಾವಿ ಜಿಲ್ಲೆ ಒಳಗೆ ಹರಿದಿರ್ತಕ್ಕಂಥ ಕೃಷ್ಣಾ ನದಿಗೆ ಮುಂದೆ ಹಿಪ್ಪರಗಿ ಡ್ಯಾಮ್ ಇದೆ, ಮುಂದೆ ಆಲಮಟ್ಟಿ ಡ್ಯಾಮ್ ಇದೆ, ಮುಂದೆ ನಾರಾಯಣಪುರ ಜಲಾಶಯವನ್ನ ಕಟ್ಟಿರ್ತಕ್ಕಂಥ ವಿಚಾರವನ್ನ ಇನ್ನಿತರ ಸಮಗ್ರ ಮುಂದೆ ಬೆಳಗಾವ್ ಬೆಳಗಾವಿ ಜಿಲ್ಲೆ ಈ ಒಂದು ಗೋವಾ ಮತ್ತು ಮಹಾರಾಷ್ಟ್ರದೊಂದಿಗೆ ಗಡಿಯನ್ನ ಮಹಾರಾಷ್ಟ್ರದೊಂದಿಗೆ ಗಡಿಯನ್ನ ಹಂಚಿಕೊಂಡಿರ್ತಕ್ಕಂಥ ವಿಚಾರವನ್ನ ಮುಂದೆ ಅಲ್ಲೇ ಮುಂದೆ ಬೆಳಗಾವಿ ಜಿಲ್ಲೆಗೆ ಹೊಂದಿಕೊಂಡಂತೆ ಗಡಿಗೆ ಹೊಂದಿಕೊಂಡಂತೆ ವಜ್ರಪೋಹ ಜಲಪಾತ ಇರಬಹುದು. ಹೀಗೆ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂಗ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಮ್ಮ ಸ್ನೇಹಿತರ ಜೊತೆ ಬೇರೆ ಬೇರೆ ಜಿಲ್ಲೆಗೆ ಸಂಬಂಧಪಟ್ಟಂಗ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಹಿತಿ ಕಲೆ ಹಾಕಿದ್ರೆ ಅದು ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಅಷ್ಟನ್ನ ಮಾಹಿತಿ ಕಲೆ ಹಾಕಿಬಿಟ್ರೆ ನಮಗ ಯಾವುದೂ ಕಿರಿಕಿರಿ ಆಗುವುದಿಲ್ಲ. ಈ ದೃಷ್ಟಿಯಿಂದ ನಾವು ಕುತ್ಕೊಂಡಲ್ಲೇ ಕರ್ನಾಟಕ ದರ್ಶನವನ್ನ ಮಾಡಬಹುದು. ಇದ ಒಂದು ಮಾದರಿಯಲ್ಲಿ ಆ ಸಾಮಾನ್ಯ ಅಧ್ಯಯನ ಎ ಬಿ ಸಿ ಡಿ ಅನುಕ್ರಮಣಿಕೆಯಲ್ಲಿ ಶ್ರದ್ಧಾ ಪಬ್ಲಿಕೇಶನ್ಸ್ ಧಾರವಾಡರವರ ವತಿಯಿಂದ ಸಾಮಾನ್ಯ ಅಧ್ಯಯನ ಎ ಬಿ ಸಿ ಡಿ ಅನುಕ್ರಮಣಿಕೆಯಲ್ಲಿ ಪ್ರತಿ ರಾಜ್ಯ, ದೇಶದ ಪ್ರತಿ ರಾಜ್ಯಗಳ ಬಗ್ಗೆ ಸಮಗ್ರ ಮಾಹಿತಿಯನ್ನ ಇದ ಒಂದು ವಿಶಿಷ್ಟ ಮಾದರಿಯಲ್ಲಿ, ಅದೇ ರೀತಿಯಾಗಿ ಇಡೀ ಕರ್ನಾಟಕ ದರ್ಶನವನ್ನ ಪ್ರತಿಯೊಂದು ಜಿಲ್ಲೆಗಳ ಬಗ್ಗೆ ಈ ರೀತಿಯಾಗಿ ಸಮಗ್ರ ಮಾಹಿತಿಯನ್ನ ಆ ಒಂದು ಶ್ರದ್ಧಾ ಪಬ್ಲಿಕೇಶನ್ ಧಾರವಾಡ ಅವರ ವತಿಯಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಸಾಮಾನ್ಯ ಅಧ್ಯಯನ ಎ ಬಿ ಸಿ ಡಿ ಅನುಕ್ರಮಣಿಕೆ ಇತ್ತೀಚೆಗೆ ಜನವರಿ ನಾಲ್ಕರಂದು ಬಿಡುಗಡೆಯಾಗಿರ್ತಕ್ಕಂಥ ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಅದರಲ್ಲಿ ಸಾಮಾನ್ಯ ಅಧ್ಯಯನದಲ್ಲಿ history, economics, political geography, history ಒಳಗ ಕರ್ನಾಟಕ ಇತಿಹಾಸ, ಮದ್ ಪ್ರಾಚೀನ ಪ್ರಾಚೀನ ಭಾರತ ಇತಿಹಾಸ, ಮಧ್ಯಕಾಲೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ, ಕರ್ನಾಟಕದ ಇತಿಹಾಸ, ಆ ಪ್ರೈಮರಿ ಸ್ಕೂಲ್ ಟೀಚರ್ ಅಪಾಯಿಂಟ್ಮೆಂಟ್ ಎಕ್ಸಾಮ್ಗೆ ಅನುಕೂಲ ಆಗಲಿ ಅಂತೇಳಿ, ಹೈಸ್ಕೂಲ್ ಟೀಚರ್ ಅಪಾಯಿಂಟ್ಮೆಂಟ್ ಎಕ್ಸಾಮ್ಗೆ ಅನುಕೂಲ ಆಗಲಿ ಅಂತೇಳಿ, ಇನ್ನಿತರ ಎಲ್ಲ ಒಂದು ಗ್ರೂಪ್ ಸಿ ಇರ್ಬೋದು, ಪಿ ಎಸ್ ಐ ಇರ್ಬೋದು, F D A, S D A, railway exam ಇರ್ಬೋದು, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಇನ್ನಿತರ ಎಕ್ಸೈಸ್ ಗಾರ್ಡ್ ಇರ್ಬೋದು, ಫಾರೆಸ್ಟ್ ಗಾರ್ಡ್ ಇರ್ಬೋದು, ಇನ್ನಿತರ ಎಲ್ಲ ಪರೀಕ್ಷೆಗಳಿಗೆ ಕರ್ನಾಟಕದ ಸಮಗ್ರ ಮಾಹಿತಿ ಇರ್ಬೋದು, ಭಾರತದ ಸಮಗ್ರ ಮಾಹಿತಿ ಇರ್ಬೋದು, ಇನ್ನಿತರ ಎಲ್ಲ ಒಂದು ವಿಷಯಗಳನ್ನ ಸೇರಿಸಿಕೊಂಡು ಆರ್ನೂರ ಎಂಬತ್ತು ಪುಟ ಎಂಬತ್ತು ಪುಟಗಳ ಒಂದು ಆ ಏನು ಒಂದು ಸಾಮಾನ್ಯ ಅಧ್ಯಯನ ಪುಸ್ತಕವನ್ನ ಬಿಡುಗಡೆ ಮಾಡಿರ್ತಕ್ಕಂಥ ವಿಚಾರ, ಅಮೆಜಾನ್ದಲ್ಲಿ ಸಹಿತ ಇರ್ತಕ್ಕಂಥ ವಿಚಾರವನ್ನ, ಇನ್ನಿತರೆ ಸ್ವಪ್ನ ಬುಕ್ ಸ್ಟಾಲ್ ಇರ್ಬೋದು, ಇನ್ನಿತರೆ ಪ್ರತಿಷ್ಠಿತ ಧಾರವಾಡದ ಕಾಂಪಿಟೇಷನ್ ಬುಕ್ ಸ್ಟಾಲ್ ಇರ್ಬೋದು, ಪ್ರಕಾಶ್ ಪುಸ್ತಕಾಲಯ ಇರ್ಬೋದು, ರವಿ ಪ್ರವೀಣ್ ಪುಸ್ತಕಾಲಯ ಇರ್ಬೋದು, ಅದೇ ರೀತಿಯಾಗಿ ಶಿವಗಂಗಾ ಪ್ಲಾಜಾ ಧಾರವಾಡ ಶ್ರೀನಗರದಲ್ಲಿ ಇರುವಂಥ ಒಂದು ಬುಕ್ ಸ್ಟಾಲ್ನಲ್ಲಿ ಇರ್ಬೋದು, ಎಲ್ಲ ಒಂದು ರಾಜ್ಯದ ಪ್ರತಿಷ್ಠಿತ ಬುಕ್ ಬುಕ್ ಸ್ಟಾಲ್ನಲ್ಲಿ ಸಹಿತ ಈ ಒಂದು ಸಾಮಾನ್ಯ ಅಧ್ಯಯನದ ಪುಸ್ತಕ ದೊರೀತದ. ಅದರ ಉಪಯೋಗವನ್ನು ಪಡ್ಕೋಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಈ ಒಂದು ತರಗತಿಗೆ ವಿರಾಮನವನ್ನು ಹೇಳ್ತಾ ಇದ್ದೇನೆ.